Hi friends, welcome to Kannada moral stories. Jeevitha ತುಂಬ ಒಳ್ಳೆಯ ಹುಡುಗಿ. ಅವಳು ಆತ್ಮವಿಶ್ವಾಸದಿಂದ ಕೂಡಿದ ಹೆಣ್ಣು ಮಗಳು. ಅವಳು ಸ್ವಂತವಾಗಿ ಒಂದು ಬಿಸ್ನೆಸ್ ಮಾಡುತ್ತಿದ್ದಳು. ಅವಳು ಎಲ್ಲರಿಗೂ ಗೌರವ ಕೊಟ್ಟು ಮಾತನಾಡುತ್ತಿದ್ದಳು. ಅವಳು ಆತ್ಮಗೌರವದಿಂದ ಬದುಕಬೇಕು ಎನ್ನುತ್ತಿದ್ದಂತಹ ಒಬ್ಬ ಸಾಮಾನ್ಯ ಮಹಿಳೆ. ಅವಳಿಗೆ ಮದುವೆಯಾಗಿ 3 ವರ್ಷವಾಗಿತ್ತು. ಅವಳ ಗಂಡ ಅವಳನ್ನು ಪ್ರೀತಿಯೇನೋ ಮಾಡುತ್ತಿದ್ದ. ಆದರೆ ಅವನಿಗೆ ತುಂಬ ಅಹಂಕಾರ, ನಾನು ಎನ್ನುವ ಗರ್ವ, ನಾನು ಗಂಡಸು, ಯಾರಿಗೇನು ಕಮ್ಮಿ ಎನ್ನುವ ಈಗೋ. ಅವರ ವಿವಾಹ ಜೀವನ 3 ವರ್ಷದಿಂದ ಕುಂಟುತ್ತಾ ಸಾಗುತ್ತಿತ್ತು. ಇತ್ತೀಚಿನ ಕೆಲವು ದಿನಗಳಿಂದ ಅವನಿಗೆ ತುಂಬ ಟೆನ್ಷನ್. ಯಾಕೆಂದರೆ ರಾಹುಲ್ಗೆ ಕೆಲಸ ಇರಲಿಲ್ಲ, ಅವನ ಕೆಲಸ ಹೋಗಿತ್ತು. ಜೀವಿತ ತುಂಬ ಬಾರಿ ಗಂಡನಿಗೆ ಧೈರ್ಯ ಹೇಳಿದಳು. ನನ್ನ ಬಿಸ್ನೆಸ್ನಲ್ಲಿ ನೀವು ಬಂದು ಭಾಗಿಯಾಗಿ, ಇಬ್ಬರೂ ಸೇರಿ ಬಿಸ್ನೆಸ್ಸನ್ನು ಮುಂದುವರಿಸೋಣ. ಅವನಿಗೆ ಇಷ್ಟವಿರಲಿಲ್ಲ. ಯಾಕೆಂದರೆ ನಾನು ಗಂಡಸು ಎನ್ನುವ ಅಹಂ ಅವನಿಗೆ. ಹೆಂಡತಿಯ ಕೈ ಕೆಳಗೆ ಕೆಲಸ ಮಾಡುವುದು ಅವನಿಗೆ ಸುತಾರಾಮ್ ಇಷ್ಟವಿಲ್ಲ. ಆಗ ಜೀವಿಕಾ, ನಮ್ಮ ಮನೆಯ ಎಲ್ಲ ಖರ್ಚುಗಳನ್ನು ನಾನೇ ನೋಡಿಕೊಳ್ಳುತ್ತೇನೆ, ನಿಮಗೆ ಕೆಲಸ ಸಿಗುವವರೆಗೂ ನೀವು ದುಃಖ ಪಡಬೇಡಿ ಎಂದು ಹೇಳಿದಳು. ಆದರೆ ಪ್ರತಿ ಬಾರಿ ಅವರು ಎಲ್ಲಾದರೂ ಹೊರಗೆ ಹೋದಾಗ ಅವಳೇ ಬಿಲ್ ಪೇ ಮಾಡುತ್ತಿದ್ದಳು. ಆಗ ಅವನು ಅವಮಾನ ಎನ್ನುವ ರೀತಿ ಫೀಲ್ ಮಾಡಿಕೊಳ್ಳುತ್ತಿದ್ದ. ಜೀವಿತಾಳಿಗೆ ತಾನು ಬಿಲ್ ಕಟ್ಟುವುದು ತಪ್ಪು ಎಂದು ಅನ್ನಿಸುತ್ತಿರಲಿಲ್ಲ. ಅದು ನನ್ನ ಜವಾಬ್ದಾರಿ ಎಂದುಕೊಂಡಳು ಅವಳು. ಅದು ಗಂಡನ ಮೇಲಿರುವ ಪ್ರೀತಿ. ಅಂದರೆ ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಯಾರು ಹೆಚ್ಚಾಗಿ ಸಂಪಾದನೆ ಮಾಡುತ್ತಿದ್ದಾರೆ ಅನ್ನುವುದು ಮುಖ್ಯವಲ್ಲ. ಪರಸ್ಪರ ಒಬ್ಬರಿಗೊಬ್ಬರು ಗೌರವಿಸಿಕೊಳ್ಳುವುದು, ಒಬ್ಬರ ಮಾತನ್ನು ಒಬ್ಬರು ಅರ್ಥ ಮಾಡಿಕೊಳ್ಳುವುದು ಎಂದು ಅವಳು ಯೋಚಿಸುತ್ತಿದ್ದಳು. ಅಂದು ಅವರ ಮದುವೆಯ ವಾರ್ಷಿಕೋತ್ಸವ. ಈಗ ಅವರಿಗೆ ಮದುವೆಯಾಗಿ 3 ವರ್ಷಗಳು ಕಳೆದಿತ್ತು. ಅವರ ಮದುವೆಯ ವಾರ್ಷಿಕೋತ್ಸವಕ್ಕಾಗಿ ಜೀವಂತ ಒಂದು ಡಿನ್ನರ್ ಪ್ಲಾನ್ ಮಾಡಿದ್ದಳು. ಗಂಡನಿಗೆ ಸರ್ಪ್ರೈಸ್ ಕೊಡಲು ಸಿಟಿಯಲ್ಲಿ ಇರುವ ದೊಡ್ಡ ಹೋಟೆಲ್ಗೆ ಹೋಗಬೇಕು ಎಂದು ಅಂದುಕೊಂಡು ಮೊದಲೇ ಸೀಟ್ಗಳನ್ನು ರಿಸರ್ವ್ ಕೂಡ ಮಾಡಿಸಿಟ್ಟಿದ್ದಳು. ಅವರ ಗಂಡನಿಗೆ ಆ ಹೋಟೆಲ್ ಅಂದರೆ ತುಂಬ ಇಷ್ಟ. ಅಲ್ಲಿಯ ಊಟ ಅವನಿಗೆ ತುಂಬ ಇಷ್ಟವಾಗುತ್ತಿತ್ತು. ಆದ್ದರಿಂದ ಅವಳು ಆ ಹೋಟೆಲನ್ನೇ ಹುಡುಕಿ ಆಯ್ಕೆ ಮಾಡಿದ್ದಳು. ಅವಳಿಗೆ ಅವರ ಗಂಡ ಎಂದರೆ ತುಂಬ ಪ್ರೀತಿ ಮತ್ತು ಆಸೆ. ಎಂತಹ ಪರಿಸ್ಥಿತಿಯಲ್ಲಾಗಲಿ ನಾನು ನಿನ್ನ ಜೊತೆ ಇರುತ್ತೇನೆ ಎಂದು ಯಾವಾಗಲೂ ರಾಹುಲ್ಗೆ ಹೇಳುತ್ತಿದ್ದಳು. ಅವರು ರೆಸ್ಟೋರೆಂಟ್ಗೆ ಹೋಗಿ ತಲುಪುತ್ತಾರೆ. ಅವನು ತುಂಬ ಟೆನ್ಷನ್ನಲ್ಲಿದ್ದ. ಅವನಿಗೆ ಸ್ವಲ್ಪವೂ ಸಂತೋಷವೇ ಇಲ್ಲ. ಸ್ವಲ್ಪ ಸಮಯಕ್ಕೆ ಅವರಿಗೆ ಊಟ ಕೂಡ ಬಂತು. ಎಲ್ಲವೂ ಅವನಿಗಿಷ್ಟವಾದಂತಹ ಐಟಂಗಳೇ ಇದ್ದವು. ಇಬ್ಬರೂ ಸೇರಿ ಊಟ ಮಾಡಲು ಶುರು ಮಾಡಿದರು. ತಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಸಂತೋಷದಿಂದ ಆಚರಿಸಿಕೊಳ್ಳಲು ಬಯಸಿದ್ದಳು ಜೀವಿತ. ಊಟ ಮುಗಿದ ನಂತರ ವೇಟರ್ ಬಿಲ್ಲು ತೆಗೆದುಕೊಂಡು ಬರುತ್ತಾನೆ. ಅವಳು ತುಂಬ ಸಹಜವಾಗಿ ಬಿಲ್ಲನ್ನು ಕೈಗೆತ್ತಿಕೊಳ್ಳುತ್ತಾಳೆ. ಯಾಕೆಂದರೆ ಅವನಿಗೆ ಕೆಲಸವಿರಲಿಲ್ಲ. ಅವಳೇ ಬಿಲ್ ಪೇ ಮಾಡಬೇಕು ಅಂದುಕೊಂಡಿದ್ದಳು. ಈ ಬಾರಿ ಕೂಡ ನಾನೇ ಬಿಲ್ ಪೇ ಮಾಡುತ್ತೇನೆ ಅಂದುಕೊಂಡಳು. ಆದರೆ ಈ ಬಾರಿ ರಾಹುಲ್ಗೆ ತುಂಬ ಕೋಪ ಬಂದಿತ್ತು. ಮತ್ತೆ ನೀನೇ ಬಿಲ್ ಕಟ್ತೀಯಾ ಎಂದು ಕೋಪವಾಗಿ ಕೇಳಿದನು. ಜೀವಿತ ಆಶ್ಚರ್ಯವಾಗಿ ಅವನನ್ನೇ ನೋಡಿದಳು. ಹೆಂಡತಿಯನ್ನು ಡಿನ್ನರ್ಗೆ ಕರೆದುಕೊಂಡು ಬಂದು ಬಿಲ್ ಕೂಡ ಅವಳ ಕೈಯಲ್ಲೇ ಕಟ್ಟಿಸುತ್ತಾನೆ. ಇವನೆಂತ ಗಂಡ, ಛೀ ಎಂದು ಎಲ್ಲರೂ ನನ್ನನ್ನು ನೋಡಿ ನಗಬೇಕು ಎಂದು ಈ ರೀತಿ ಮಾಡ್ತಾ ಇದೀಯಾ?
ಸರಿ, ಕೋಪ ಮಾಡ್ಕೋಬೇಡ, ನೀನೇ ಬಿಲ್ ಪೇ ಮಾಡು. ವಾವ್, ಬಿಲ್ ಕಟ್ಟಲು ಕೂಡ ಆಗ್ತಾ ಇಲ್ಲ ನನ್ನ ಗಂಡನಿಗೆ ಎಂದು ಅಂದುಕೊಳ್ತಾ ಇದೀಯಾ? ಆ ರೀತಿ ಅಲ್ಲ ರಾಹುಲ್, ಇದೆಲ್ಲ ದೊಡ್ಡ ವಿಷಯ ಅಲ್ಲ. ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇದೀಯಾ? ಆಗ ರಾಹುಲ್, ನಿನಗೆ ಇದೆಲ್ಲ ದೊಡ್ಡ ವಿಷಯ ಅಲ್ಲದಿರಬಹುದು, ಆದರೆ ಇದು ನನಗೆ ತುಂಬ ದೊಡ್ಡ ವಿಷಯವೇ. ಅವನು ಕೋಪದಿಂದ ಟೇಬಲ್ ಮೇಲೆ ಜೋರಾಗಿ ಹೊಡೆದನು. ಅದರಿಂದ ಸುತ್ತಮುತ್ತಲಿರುವ ಎಲ್ಲರೂ ಅವರನ್ನೇ ಆಶ್ಚರ್ಯವಾಗಿ ನೋಡಿದರು. ಎಲ್ಲರೂ ಅವರ ಟೇಬಲ್ ಕಡೆನೇ ತಿರುಗಿ ನೋಡಿದರು. ಪ್ರತಿ ಬಾರಿಯೂ ನೀನು ಇದೇ ರೀತಿ ಮಾಡ್ತೀಯಾ? ನಾನೇನು ಕೆಲಸಕ್ಕೆ ಬಾರದವನ? ನಿನ್ನ ಮೇಲೆ ಆಧಾರಪಟ್ಟು ಬದುಕುತ್ತಿದ್ದೇನೆ ಎಂದು ನನ್ನನ್ನು ಅವಮಾನ ಮಾಡಬೇಕೆಂದು ಈ ರೀತಿ ಮಾಡ್ತಾ ಇದೀಯಾ ಎಂತ ಜೋರಾಗಿ ಕೂಗಾಡ್ತಾನೆ. ಆ ಮಾತುಗಳನ್ನು ಕೇಳಿ ಜೀವಿತಾಗೆ ಸುಮ್ಮನೆ ಶಾಂತವಾಗಿ ಕೂರಲಾಗಲಿಲ್ಲ. ಅವಳು ತುಂಬ ಶಾಂತವಾಗಿ, ರಾಹುಲ್, ನೀನು ಅಂದುಕೊಳ್ಳುತ್ತಿರುವುದೆಲ್ಲ ನಿಜವಲ್ಲ. ನೀನು ನನ್ನ ಗಂಡ. ನಮ್ಮ ಮಧ್ಯದಲ್ಲಿ ನಿನ್ನದು ನನ್ನದು ಅನ್ನುವುದೇನಿದೆ? ಅವನು ಅವಳ ಯಾವ ಮಾತು ಕೇಳಲು ತಯಾರಿಲ್ಲ. ಅವನ ಮುಖದಲ್ಲಿ ಕೋಪ, ನಿರಾಸೆ, ಅವಮಾನ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನನ್ನನ್ನು ನೀನು ನಾಲ್ಕು ಜನರ ಮಧ್ಯೆ ಅವಮಾನ ಮಾಡಲು ಈ ಡಿನ್ನರ್ ಏರ್ಪಾಟು ಮಾಡಿದ್ದೀಯಾ? ಹೆಂಡತಿ ದುಡ್ಡು ಕಟ್ಟುತ್ತಿದ್ದರೆ ಗಂಡ ಯಾವ ರೀತಿ ಕುಳಿತುಕೊಂಡಿದ್ದಾನೆ ನೋಡು. ಹೆಂಡತಿಯ ಮೇಲೆ ಆಧಾರಪಟ್ಟು ಜೀವಿಸುತ್ತಿದ್ದಾನೆ ಎಂದು ಎಲ್ಲರೂ ನನ್ನನ್ನು ಆಡಿಕೊಳ್ಳಬೇಕು. ಇದು ನಿನ್ನ ಪ್ಲಾನ್ ಎಂದು ಕೋಪದಿಂದ ಆ ಟೇಬಲ್ ಮೇಲೆ ಇಟ್ಟಿದ್ದ ಚಾಕ್ಲೇಟ್ ಕೇಕನ್ನು ತೆಗೆದುಕೊಂಡು ಅವಳ ಮುಖದ ಮೇಲೆ ಬಿಸಾಕುತ್ತಾನೆ. ತಕ್ಷಣ ಆ ಹೋಟೆಲ್ ಪೂರ್ತಿ ನಿಶಬ್ದವಾಗಿ ಹೋಯಿತು. ಜನರೆಲ್ಲ ಅವರನ್ನೇ ನೋಡುತ್ತಾ ಶಾಕ್ ಆಗಿದ್ದರು. ಆ ಕೇಕ್ ಅವಳ ಮುಖದ ಮೇಲೆ, ಅವಳ ಸೀರೆಯ ಮೇಲೆಲ್ಲ ಬಿದ್ದು ಬಿಟ್ಟಿತ್ತು. ರೆಸ್ಟೋರೆಂಟ್ನಲ್ಲಿ ಎಲ್ಲರೂ ಬಾಯಿ ತೆರೆದುಕೊಂಡು ಏನು ನಡೆಯುತ್ತಿದೆ ಎಂದೇ ನೋಡುತ್ತಿದ್ದರು. ಎಲ್ಲರ ಕಣ್ಣುಗಳು ಅವರ ಮೇಲೆ ಇದ್ದವು. ಜೀವಿತ ಹಾಗೇ ನಿಂತುಕೊಂಡು ಹತಾಶೆಯಿಂದ ಅವನನ್ನೇ ನೋಡುತ್ತಿದ್ದಳು. ಅವನು ಮಾಡಿದ ಅವಮಾನ, ಅವಳ ಪ್ರೀತಿಗೆ ಅವನು ಮಾಡಿದ ದ್ರೋಹ ಅವಳನ್ನು ತುಂಬ ದುಃಖದಲ್ಲಿ ತಳ್ಳಿಬಿಟ್ಟವು. ಅವಳು ತುಂಬ ಕಣ್ಣೀರು ಹಾಕಿದಳು. ಅವನ ಮೇಲೆ ಅವಳಿಗೆ ಹೇಳತೀರದ ಕೋಪ ಬಂದಿತ್ತು. ಆದರೆ ಅವಳು ಸೈಲೆಂಟಾಗಿ ಕುಳಿತುಕೊಂಡಳು. ಏನೋ ಯೋಚನೆ ಮಾಡುತ್ತಿದ್ದಳು. ಆಕೆ ತುಂಬ ಶಾಂತವಾಗಿ ಕೆಲವು ನ್ಯಾಪ್ಕಿನ್ಗಳನ್ನು ತೆಗೆದುಕೊಂಡು ಅವಳ ಮುಖ ಒರೆಸಿಕೊಂಡಳು. ನಂತರ ಎದ್ದು ವೇಟರ್ನನ್ನು ನೋಡಿ, ಊಟ ಮತ್ತು ಕೇಕ್ ತುಂಬ ಚೆನ್ನಾಗಿದೆ, thank you ಎಂದು ಹೇಳಿ ಅಲ್ಲಿಂದ ಹೊರಟಳು. ರಾಹುಲ್, ಜೀವಿತ ನಿಂತ್ಕೋ ಅಂತ ಹೇಳ್ತಾನೆ. ಆದರೆ ಅವಳು ಅಷ್ಟರಲ್ಲೇ ಫೋನ್ ತೆಗೆದುಕೊಂಡು ಯಾರಿಗೋ ಫೋನ್ ಮಾಡತೊಡಗಿದಳು. ಆ ಹೋಟೆಲ್ ಪೂರ್ತಿ ಜನ ಗುಸುಗುಸು ಎಂದು ಮಾತನಾಡುತ್ತಿದ್ದರು. ಅಲ್ಲೇ ಇದ್ದ ಒಬ್ಬ ಮಹಿಳೆ ಇದನ್ನೆಲ್ಲ ನೀಟಾಗಿ ಗಮನಿಸುತ್ತಿದ್ದಳು. ಅವಳು ಎದ್ದು ನಿಂತು ಜೋರಾಗಿ ಚಪ್ಪಾಳೆ ತಟ್ಟಿದಳು. ಅದನ್ನು ನೋಡಿ ಎಲ್ಲರೂ ಎದ್ದು ನಿಂತು ಜೋರಾಗಿ ಚಪ್ಪಾಳೆ ತಟ್ಟತೊಡಗಿದರು. ಜೀವಿತ ರಾಹುಲ್ನನ್ನು ನೋಡಿ, ಗೌರವ ಎನ್ನುವುದು ಎಲ್ಲರಿಗೂ ಮುಖ್ಯವೇ. ಆದರೆ ರಾಹುಲ್, ನನಗೆ ಕೂಡ ಆತ್ಮಗೌರವ ಇದೆ. ನನ್ನ ಗೌರವ ನಿನಗೆ ಎಷ್ಟು ಮುಖ್ಯವೋ ನನ್ನ ಆತ್ಮಗೌರವ ಕೂಡ ನನಗೆ ಅಷ್ಟೇ ಮುಖ್ಯ ಎಂದು ಪ್ರಶಾಂತವಾಗಿ ಜೀವಿತ ತಲೆ ಎತ್ತಿಕೊಂಡು ಹೊರಗಡೆ ಹೊರಟು ಹೋಗುತ್ತಾಳೆ.
ಅವಳು ತನ್ನ ಕಾರಲ್ಲಿ ಕುಳಿತುಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಒಮ್ಮೆ ಆಲೋಚಿಸತೊಡಗಿದಳು. ಇದು ಕೇವಲ ಈ ದಿನದ ಡಿನ್ನರ್ ಬಿಲ್ಲಿಗಾಗಿ ನಡೆದ ಘಟನೆಯಲ್ಲ. ಅವನು ಪ್ರತಿ ಸಾರಿಯೂ ಯಾವುದೋ ಒಂದು ರೀತಿ ನನ್ನನ್ನು ಅವಮಾನ ಮಾಡುತ್ತಾನೆ. ಪ್ರತಿ ಬಾರಿ ಅವನು ನನ್ನನ್ನು ಅವಮಾನಿಸುತ್ತಲೇ ಇರುತ್ತಾನೆ. ನಾನು ಎಷ್ಟು ಅಂತ ಅವನನ್ನು ಕ್ಷಮಿಸಲಿ? ಅದಕ್ಕೆ ಈ ದಿನ ಅವನು ಮಾಡಿದಂತಹ ಕೆಲಸಕ್ಕೆ ಅವಳ ಮನಸ್ಸು ಮುರಿದು ಹೋಗಿತ್ತು. ಇದು ನನ್ನ ಆತ್ಮಗೌರವ, ನನ್ನ ಸ್ವಾಭಿಮಾನಕ್ಕೆ ಸಂಬಂಧಿಸಿದ ವಿಷಯ. ಅಷ್ಟರಲ್ಲೇ ಅವಳ ಫೋನ್ ರಿಂಗ್ ಆಗುತ್ತೆ. ರಾಹುಲ್ ಫೋನ್ನಲ್ಲಿ, ಬೇಬಿ, ದಯವಿಟ್ಟು ನನ್ನ ಮಾತು ಕೇಳು, ನಾವು ಕುಳಿತುಕೊಂಡು ಮಾತನಾಡೋಣ. ಮೊದಲು ನೀನೇ ತಾನೇ ನನ್ನನ್ನು ಅವಮಾನ ಮಾಡಿದ್ದು. ನಾನು ಕೇವಲ ನೀನು ನನಗೆ ಮಾಡಿದ ಅವಮಾನಕ್ಕೆ ಪ್ರತಿಕ್ರಿಯೆ ಕೊಟ್ಟೆ ಅಷ್ಟೇ ಎಂದು ಹೇಳುತ್ತಾನೆ. ಅವನಿಗೆ ತನ್ನ ತಪ್ಪಿನ ಅರಿವೇ ಇಲ್ಲ. ಅವನು ಒಮ್ಮೆಯೂ ಸಾರಿ ಎಂದು ಹೇಳಲಿಲ್ಲ. ನೀನು ನಿಜವಾಗಿಯೂ ಕೇವಲ ಒಂದು ತಪ್ಪಿಗಾಗಿ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ತಾ ಇದೀಯಾ? ಅವಳು ಏನೂ ಮಾತಾಡಲಿಲ್ಲ. ಫೋನ್ ಕಟ್ ಮಾಡಿಬಿಟ್ಲು. ನಂತರ ಅವನು ಮೆಸೇಜ್ ಮಾಡತೊಡಗಿದ. ಅವಳು ಅದನ್ನು ನೋಡಿ ಸೈಲೆಂಟಾಗಿ ಕುಳಿತುಕೊಂಡು ಯೋಚಿಸುತ್ತಾಳೆ. ಅವಳ ಹೃದಯ ಒಡೆದು ಹೋಗಿತ್ತು. ಅವಳ ಮನಸ್ಸು ಮಾತ್ರ ತುಂಬ ಸ್ಪಷ್ಟವಾಗಿತ್ತು. ಇದು ಒಂದು ಸಾರಿ ನಡೆದ ಘಟನೆಯಲ್ಲ, ಯಾವಾಗಿಂದಲೂ ಅವನ ಮನಸ್ಸಿನಲ್ಲಿ ಇರುವಂಥದ್ದು. ಅವನ ಕೋಪ ಅವರ ಸಂಬಂಧವನ್ನು ಹಾಳು ಮಾಡುತ್ತಿತ್ತು. ಈ ರಾತ್ರಿ ನಡೆದ ಘಟನೆಗಳು ಅವಳನ್ನು ಒಂದು ನಿರ್ಧಾರಕ್ಕೆ ಬರುವಂತೆ ಮಾಡಿದ್ದವು. ಅವಳು ತನ್ನ ಫ್ರೆಂಡ್ಗೆ ಫೋನ್ ಮಾಡಿದಳು. ಆಶಾ, ನಾನು ಈ ರಾತ್ರಿ ಮಲಗಲು ನನಗೆ ಒಂದು ಜಾಗ ಬೇಕು. ಆ ಫ್ರೆಂಡ್ ನಮ್ಮ ಮನೆಗೆ ಬಾ ಎಂದು ಹೇಳಿದಳು. ಅವಳು ಯಾಕೆ ಏನು ಎಂದು ಏನೂ ಕೇಳಲಿಲ್ಲ. ಮಾರನೆಯ ದಿನ ಜೀವಿತ ತನ್ನ ಲಾಯರ್ ಬಳಿಗೆ ಹೋಗಿ ಮೀಟ್ ಮಾಡುತ್ತಾಳೆ. ಆ ಲಾಯರ್ ಕೂಡ ಒಬ್ಬ ಮಹಿಳೆ. ಅವಳು ತುಂಬ ಸಾಹಸಿ. ಯಾರಾದರೂ ಸುಳ್ಳು ಹೇಳಿದರೆ ಅವಳಿಗೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಆಕೆ ದುಡ್ಡಿಗಾಗಿ ಅಲ್ಲದೆ ನ್ಯಾಯ ಇರುವಂತಹ ಕೇಸ್ಗಳನ್ನು ಮಾತ್ರ ತೆಗೆದುಕೊಳ್ಳುತ್ತಿದ್ದಳು. ನಿನ್ನ ಮಾತುಗಳಿಂದ ಗೊತ್ತಾಗುತ್ತಿದೆ, ಇದು ಮೊದಲನೆಯ ಬಾರಿಯಲ್ಲ, ಹೌದಾ ಎಂದು ಕೇಳುತ್ತಾ ಪೇಪರ್ಗಳನ್ನೇ ನೋಡುತ್ತಿದ್ದಳು. ಜೀವಿಕಾ ನಿಧಾನವಾಗಿ ದೊಡ್ಡ ಉಸಿರನ್ನು ತೆಗೆದುಕೊಳ್ಳುತ್ತಾ, ಹೌದು, ಅವರು ನನ್ನನ್ನು ಒಡೆಯುವುದಿಲ್ಲ, ಬೈಯುವುದೂ ಇಲ್ಲ. ಆದರೆ ಯಾವುದೇ ಒಂದು ರೀತಿಯಲ್ಲಿ ಪ್ರತಿ ಸಾರಿ ನನ್ನನ್ನು ಅವಮಾನ ಮಾಡುತ್ತಾರೆ. ನಾನು ಬಿಲ್ಲು ಕಟ್ಟಿದಾಗೆಲ್ಲ ನನ್ನನ್ನು ತುಂಬ ಕೇವಲವಾಗಿ ನೋಡುತ್ತಿರುತ್ತಾನೆ. ಹೋಗ್ಲಿ ಬಿಡು, ಅವನೇ ಕಟ್ಲಿ ಎಂದು ನಾನು ಸುಮ್ಮನೆ ಆದರೆ ಅವನ ಬಳಿ 1 ರೂಪಾಯಿ ಕೂಡ ಇರುವುದಿಲ್ಲ. ನಾನು ದುಡ್ಡು ಕೊಟ್ಟರೂ ತೆಗೆದುಕೊಳ್ಳುತ್ತಿರಲಿಲ್ಲ. ನನಗೆ ಪ್ರಮೋಷನ್ ಬಂದಾಗ ನೀನು ನನಗಿಂತ ಗೌರವದ ಸ್ಥಾನಕ್ಕೆ ಹೊರಟರೂ ನನಗಿಂತ ನೀನೇನು ಹೆಚ್ಚಲ್ಲ ಎಂದು ಹೇಳುತ್ತಿದ್ದ. ನನ್ನ ಜಯವನ್ನು ನೋಡಿ ಅಸೂಯೆ ಪಟ್ಟಿಕೊಳ್ಳುತ್ತಿದ್ದ. ಹೊಟ್ಟೆ ಕಿಚ್ಚು ಜಾಸ್ತಿ ಪಟ್ಟಿಕೊಳ್ಳುತ್ತಿದ್ದ. ನಾನು ನನ್ನ ಜಯವನ್ನು ಹಂಚಿಕೊಳ್ಳಬೇಕೆಂದು ಬಯಸುತ್ತಿದ್ದೆ. ಆದರೆ ಅವನು ಹೊಟ್ಟೆ ಕಿಚ್ಚು ಪಟ್ಟಿಕೊಳ್ಳುತ್ತಿದ್ದ. ಅವನು ಯಾವಾಗಲೂ ನನ್ನನ್ನು ತುಳಿಯಬೇಕೆಂದು ಪ್ರಯತ್ನ ಪಡುತ್ತಿದ್ದ. ಅವನಿಗೆ ಹೆಂಗಸರು ಗಂಡಸರು ಎನ್ನುವ ಭೇದ ಭಾವ ತುಂಬ ಜಾಸ್ತಿ.
ಈ ರೀತಿಯಾದ ವಿಷಯಗಳು ನಾನು ತುಂಬಾನೇ ನೋಡಿದ್ದೇನೆ. ಕೆಲವೊಂದು ಪುರುಷರು ಬಲವಾದ ಮಹಿಳೆಯರನ್ನು ಅವರ ಜಯವನ್ನು ಒಪ್ಪಿಕೊಳ್ಳಲು ತಯಾರಿರುವುದಿಲ್ಲ. ಅವರು ಹೆಂಡತಿಯನ್ನು ಕಂಟ್ರೋಲ್ ಮಾಡಬೇಕೆಂದು ಅಂದುಕೊಂಡಿರುತ್ತಾರೆ. ಆದ್ದರಿಂದ ಅವರಿಗೆ ಮಾನಸಿಕವಾಗಿ ಹಿಂಸೆ ಮಾಡಲು ಈ ರೀತಿಯಾದ ಬೇರೆ ಬೇರೆ ಮಾರ್ಗಗಳಲ್ಲಿ ನಡೆದುಕೊಳ್ಳುತ್ತಾರೆ. ಆ ಹೆಣ್ಣನ್ನು ಅವಮಾನ ಮಾಡಿ ಅವಳನ್ನು ಕೀಳಾಗಿ ನೋಡಿದರೆ ಅವಳು ಫೀಲ್ ಮಾಡಿಕೊಳ್ಳಬೇಕು ಮತ್ತು ಎಂದೂ ತಲೆ ಎತ್ತಿ ನಿಲ್ಲಬಾರದು ಎನ್ನುವುದು ಅವರ ಆಸೆ. ಆ ಪೇಪರ್ಗಳ ಮೇಲೆ ಸೈನ್ ಮಾಡು, ನಾನು ಈಗಲೇ ಇದನ್ನು ಫೈಲ್ ಮಾಡುತ್ತೇನೆ ಎಂದು ಹೇಳಿದಳು ಆ ಲಾಯರ್. ಜೀವಿತಾ ಒಂದು ಕ್ಷಣ ನಿಂತು ಯೋಚಿಸಿದಳು. ನಂತರ ತಕ್ಷಣ ಆ ಪೇಪರ್ಗಳ ಮೇಲೆ ಸೈನ್ ಮಾಡಿದಳು. ಇನ್ನೇನು ಯೋಚಿಸುವ ಅವಶ್ಯಕತೆ ಅವಳಿಗೆ ಇರಲಿಲ್ಲ. ರಾಹುಲ್ಗೆ ವಿಚ್ಛೇದನದ ಪತ್ರಗಳು ಸಿಕ್ಕಿದವು. ಆಗ ಅವನು ಅದನ್ನು ನೋಡಿ ತುಂಬಾ ಶಾಕ್ ಆಗುತ್ತಾನೆ. ಅವನು ಜೀವಿತಾ ಮನೆಗೆ ಬಂದು ಜೋರಾಗಿ ಬಾಗಿಲು ಬಡಿಯುತ್ತಾನೆ. ಬಾಗಿಲು ತೆರೆ, ನಾನು ನಿನ್ನ ಹತ್ತಿರ ಮಾತನಾಡಬೇಕೆಂದು ಹೇಳುತ್ತಾನೆ. ಜೀವಿತಾ ಬರಲಿಲ್ಲ. ಅವಳ ಸ್ನೇಹಿತೆ ಬಂದು ಬಾಗಿಲು ತೆರೆಯುತ್ತಾಳೆ. ರಾಹುಲ್, ಇನ್ನು ನಿನಗೆ ಅವಳಿಗೆ ಸಂಬಂಧವಿಲ್ಲ, ನೀನು ಇಲ್ಲಿಂದ ಹೊರಟು ಹೋಗು, ಏನಾದರೂ ಇದ್ದರೆ ಕೋರ್ಟ್ನಲ್ಲಿ ನೋಡಿಕೊಳ್ಳಿ. ಅವನಿಗೆ ತುಂಬಾ ಕೋಪ ಬರುತ್ತದೆ. ಇದೆಲ್ಲ ನಮ್ಮಿಬ್ಬರ ಮಧ್ಯೆ ಇರುವ ವಿಷಯ, ನೀನು ಮಧ್ಯದಲ್ಲಿ ಯಾಕೆ ತಲೆ ಹಾಕ್ತಾ ಇದೀಯಾ? ನಮ್ಮಿಬ್ಬರ ಮಧ್ಯದಲ್ಲಿ ನೀನು ಬರಬೇಡ, ನನ್ನ ಹೆಂಡತಿಯನ್ನು ಕರೆ ಎಂದು ಹೇಳುತ್ತಾನೆ. ಆಗ ಲತಾ ಹೇಳುತ್ತಾಳೆ, ಅವಳಿಗೆ ನಿನ್ನ ಬಳಿ ಮಾತನಾಡಲು ಇಷ್ಟವಿಲ್ಲ. ರಾಹುಲ್ ದೊಡ್ಡದಾಗಿ ಕೂಗಾಡಿದ. ಅವನ ಮುಖದಲ್ಲಿ ಕೋಪ ಮತ್ತು ದ್ವೇಷ ಕಾಣಿಸುತ್ತಿತ್ತು. ಅವನು ಎಷ್ಟೊಂದು ಕ್ರೂರವಾಗಿ ನೋಡುತ್ತಿದ್ದ. ಕೊನೆಗೆ ಜೀವಿಕಾ ಹೊರಗೆ ಬಂದಳು. ಅವಳು ತುಂಬಾ ಪ್ರಶಾಂತವಾಗಿದ್ದಳು. ಆಗ ಜೀವಿಕಾಳನ್ನು ನೋಡಿದ ರಾಹುಲ್ ಹೀಗೆನ್ನುತ್ತಾನೆ, ಇಂತಹ ಕೆಲಸ ನೀನು ಮಾಡಬೇಕಾದ ಅವಶ್ಯಕತೆ ಏನಿತ್ತು? ಜೀವಿಕಾ, ನಾನು ನಿನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದೇನೆ. ನಾವಿಬ್ಬರೂ ಪ್ರೀತಿಸಿ ಮದುವೆಯಾದವರು. ಒಂದು ಸಣ್ಣ ಮಾತಿಗೆ ನೀನು ಈ ರೀತಿ ಮಾತನಾಡುತ್ತಿದ್ದೀಯಾ? ನಮ್ಮ ಪ್ರೀತಿ ಮುಗಿದು ಹೋಯಿತಾ ಎಂದು ಕೇಳಿದ. ಆಗ ಜೀವಿಕಾ ಹೇಳಿದಳು, ಪ್ರೀತಿಯಾ? ನೀನಾ? ಇಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ. ನೀನು ನನ್ನ ಮೇಲೆ ವಿಶ್ವಾಸವಿಡಲಿಲ್ಲ. ಕೇವಲ ಅವಮಾನ ಮತ್ತು ಅಗೌರವ ಮಾಡುತ್ತಿದ್ದೆ. ನನಗೂ ಆತ್ಮಗೌರವ ಇದೆ ಅಲ್ವೇ ರಾಹುಲ್? ಈ ಮಾತುಗಳಿಗೆ ಅವನು ವ್ಯಂಗ್ಯವಾಗಿ ನಗುತ್ತಾನೆ. ಈ ಒಂದು ಸಣ್ಣ ಗಲಾಟೆಯಿಂದಲ ನಿನಗೆ ಅವಮಾನ ಎಂದು ಹೇಳಿದ. ಆಗ ಅವಳು ಹೇಳುತ್ತಾಳೆ, ನೀನು ಅಷ್ಟು ದೊಡ್ಡ ಹೋಟೆಲಲ್ಲಿ ಅಷ್ಟು ಜನರ ಮುಂದೆ ನೀನು ನನ್ನನ್ನು ಅವಮಾನ ಮಾಡಿದೆ, ನನ್ನ ಮೇಲೆ ಕೇಕ್ ಎತ್ತು ಬಿಸಾಕಿದೆ. ಆಗ ರಾಹುಲ್ ಹೇಳುತ್ತಾನೆ, ನನಗೆ ಕೆಲಸ ಇರಲಿಲ್ಲ, ಆದ್ದರಿಂದ ನನ್ನ ಮೇಲೆ ನನಗೆ ಕೋಪ ಇತ್ತು. ಆ ಕೋಪದಲ್ಲಿ ನಾನು ಯಾವುದೋ ಒಂದು ಮಾತಂದೆ ಅಷ್ಟೇನೆ, ಅದಕ್ಕೆ ಇಷ್ಟೊಂದು ಮಾತಿದ್ಯಾ? ನನ್ನ ಕೆಲಸ ಹೋಗಿದ್ದಾಗಿಂದ ನಾನು ತುಂಬಾ ಸ್ಟ್ರೆಸ್ನಲ್ಲಿದ್ದೀನಿ, ನಿನಗೆ ಕೂಡ ಗೊತ್ತು ತಾನೆ, ನೀನು ಅರ್ಥ ಮಾಡ್ಕೋಬಹುದಲ್ವಾ? ಆಗ ಜೀವಿಕಾ ಅನ್ನುತ್ತಾಳೆ, ನಾನು ನಿನಗೆ ತುಂಬಾ ಸಹಾಯವಾಗಿ ಬೆನ್ನೆಲುಬಾಗಿ ನಿಂತುಕೊಂಡಿದ್ದೆ. ನಾನು ನಿನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಬಿಲ್ಲನ್ನು ನಾನೇ ಕಟ್ಟಿದ್ದು, ಇಲ್ಲದಿದ್ದರೆ ನೀನೇ ಕಟ್ಟಲಿ ಎಂದು ಕುಳಿತುಕೊಳ್ಳುತ್ತಿದ್ದೆ. ಆಗ ಎಲ್ಲರ ಮುಂದೆ ನಿನಗೆ ಅವಮಾನ ಆಗುತ್ತಿತ್ತು. ಆದರೆ ನೀನು ನನ್ನನ್ನು ಜೊತೆಗಾತಿಯನ್ನಾಗಿ ನೋಡದೆ ಏನೋ ನಾನು ತಪ್ಪು ಮಾಡಿದ ರೀತಿ, ನಿನ್ನನ್ನು ಅವಮಾನ ಮಾಡುತ್ತಿರುವ ರೀತಿ ನೀನು ನೋಡುತ್ತಿದ್ದೆ.
ಆಗ ರಾಹುಲ್ ಏನೋ ಅವಳಿಗೆ ಸಮಾಧಾನ ಹೇಳಲು ಪ್ರಯತ್ನಿಸಿದ. ಆದರೆ ಅವಳು ಕೈಯನ್ನು ಅಡ್ಡ ಇಟ್ಟು ನಿಲ್ಲಿಸಿದಳು. ನೋಡು ರಾಹುಲ್, ನನಗೂ ಗೌರವ ಕೊಟ್ಟು ನನ್ನ ಜೊತೆ ಇರುವ ಮನುಷ್ಯರು ಬೇಕು. ನಾನು ನಿನ್ನನ್ನು ಯಾವಾಗಲೂ ತುಂಬಾ ಗೌರವದಿಂದ, ತುಂಬಾ ಉನ್ನತ ಸ್ಥಾನದಲ್ಲಿ ನೋಡಿದ್ದೇನೆ. ನಾನು ಯಾವಾಗಲೂ ನಿನ್ನನ್ನು ಕೀಳಾಗಿ ನೋಡಲಿಲ್ಲ. ಆದರೆ ನೀನು ಯಾವಾಗಲೂ ನನ್ನನ್ನು ಕೀಳಾಗಿ ಕಾಣುತ್ತಿದ್ದೀಯಾ. ನನಗೆ ನನ್ನ ಜಯವನ್ನು ಸೆಲೆಬ್ರೇಟ್ ಮಾಡುವ ಒಬ್ಬ ಜೊತೆಗಾರ ಬೇಕು. ನನ್ನ ಜಯವನ್ನು ನೋಡಿ ಅಸೂಯೆ ಪಟ್ಟುಕೊಳ್ಳುವಂಥ ಜನ ನನಗೆ ಬೇಕಾಗಿಲ್ಲ. ನಾನು ನನ್ನ ಬಳಿ ಇರುವುದನ್ನೆಲ್ಲ ನಿನಗೆ ಕೊಟ್ಟೆ, ಆದರೆ ನೀನು ಅದನ್ನು ನನ್ನ ಮುಖದ ಮೇಲೆ ತಿರುಗಿ ಬಿಸಾಕಿದೆ. ಅವನ ಮುಖ ತುಂಬ ಸಪ್ಪೆಯಾಗಿ ಬಿದ್ದಿತ್ತು. ಅವಳು ಹೇಳಿದ್ದು ನಿಜ ಎಂದು ಅವನಿಗೆ ಗೊತ್ತು. ಮೊಟ್ಟ ಮೊದಲನೇ ಬಾರಿಗೆ ಅವನ ಕಣ್ಣುಗಳಲ್ಲಿ ಕೋಪ ಮತ್ತು ದ್ವೇಷವಲ್ಲದೆ ಪಶ್ಚಾತ್ತಾಪ ಕಾಣಿಸಿತು. ಆದರೆ ಆಗಲೇ ತುಂಬ ಸಮಯ ಮೀರಿತು. ಗುಡ್ ಬೈ ರಾಹುಲ್ ಎಂದು ಹೇಳಿ ಅವಳು ಬಾಗಿಲು ಮುಚ್ಚಿದಳು. ನನ್ನನ್ನು ನಾನು ಯಾರ ಮುಂದೆಯೂ ಕಡಿಮೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದು ಇನ್ನು ಮುಗಿದ ಅಧ್ಯಾಯ. ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದೇನೆ ಎಂದುಕೊಂಡಳು. ಕೆಲವು ತಿಂಗಳುಗಳು ಹೀಗೆ ಕಳೆದು ಹೋದವು. ಜೀವಿಕಾ ಈಗ ಅವಳ ಜೀವನದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗಿದ್ದಳು. ಅವಳ ಬಿಸ್ನೆಸ್ ಅನ್ನು ತುಂಬಾ ಹೆಚ್ಚಾಗಿ ಮುಂದಕ್ಕೆ ತೆಗೆದುಕೊಂಡು ಹೋದಳು. ಒಂದು ದಿನ ಅದೇ ಹೋಟೆಲ್ಗೆ ಸ್ನೇಹಿತರ ಜೊತೆ ಹೋಗುತ್ತಾಳೆ. ಅಲ್ಲಿ ವೇಟರ್ ಅವಳನ್ನು ನೋಡಿ ಗುರುತು ಹಿಡಿದ. ಒಂದು ಚಿಕ್ಕ ಸ್ಮೈಲ್ ಮಾಡುತ್ತಾನೆ. ಆ ವೇಟರ್ ಅಂದನು, ಮೇಡಮ್, ಈಗ ನೀವು ತುಂಬಾ ಧೈರ್ಯವಾಗಿ ಮತ್ತು ಸ್ಟ್ರಾಂಗ್ ಆಗಿ ಕಾಣಿಸುತ್ತಿದ್ದೀರಾ. ಅವಳು ಸಂತೋಷಪಟ್ಟಳು. Thank you ಅನ್ನುತ್ತಾಳೆ. ತುಂಬಾ ಸಮಯದ ನಂತರ ಅಷ್ಟೊಂದು ಆರಾಮವಾಗಿ ಅನ್ನಿಸುತ್ತಿತ್ತು ಅವಳ ಮನಸ್ಸಿಗೆ. ಎಷ್ಟೊಂದು ಸಂತೋಷವಾಗಿತ್ತು. ಅವಳು ಊಟವನ್ನು ಮಾಡಿ ಅಲ್ಲಿನ ಕೇಕನ್ನು ಸಹ ಟೇಸ್ಟ್ ಮಾಡುತ್ತಾ ಯೋಚಿಸುತ್ತಿದ್ದಳು ಆ ದಿನದ ಘಟನೆಗಳನ್ನು. ಸುತ್ತಲೂ ಸ್ನೇಹಿತರ ನಗು ಕೇಳಿ, ಸಾಧನೆ ಎಂದರೆ ಕೇವಲ ಗೆಲುವು ಮಾತ್ರ ಅಲ್ಲ, ಮುಂದೆ ಸಾಗುವುದು. ನನ್ನವರು ಎಂದರೆ ನನ್ನ ಜಯವನ್ನು ನೋಡಿ ಸಂತೋಷ ಪಡುವವರು, ನನ್ನನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಟಿಕೊಳ್ಳುವವರಲ್ಲ, ನನ್ನ ಹಿಂದೆ ಆಡಿಕೊಳ್ಳುವವರು ಮೊದಲೇ ಅಲ್ಲ. ಅವಳ ಮನಸ್ಸು ಈಗ ತುಂಬ ಸಮಾಧಾನವಾಗಿತ್ತು. ಅವಳು ತುಂಬ ಸಂತೋಷವಾಗಿದ್ದಳು. ಆಗ ಅವಳ ಫೋನ್ ರಿಂಗ್ ಆಗುತ್ತದೆ. ಅವಳು ಸ್ಕ್ರೀನ್ ಮೇಲೆ ನೋಡುತ್ತಾಳೆ. ರಾಹುಲ್ ಫೋನ್ ಮಾಡುತ್ತಿದ್ದ. ಅವಳು ಫೋನ್ ಅಟೆಂಡ್ ಮಾಡುತ್ತಾಳೆ. ಜೀವಿಕಾ, ನೀನು ಈಗ ತುಂಬಾ ಚೆನ್ನಾಗಿದ್ದೀಯಾ ಎಂದು ನಾನು ಕೇಳಿದೆ. ನೀನು ನಿನ್ನ ಜೀವನದಲ್ಲಿ ಉನ್ನತ ಸ್ಥಾಯಿಯಲ್ಲಿ ಇದ್ದೀಯಾ ಎಂದು ನನಗೆ ಗೊತ್ತಾಯಿತು. ನಾನು ಮಾಡಿದ ಕೆಲಸಕ್ಕಾಗಿ ನನ್ನನ್ನು ಕ್ಷಮಿಸು. ಪ್ಲೀಸ್ ವಾಪಸ್ ಬಂದು ಬಿಡು. ಅವಳು ತುಂಬ ಶಾಂತವಾಗಿ ನಗುತ್ತಾ ಫೋನ್ನಲ್ಲಿ ಏನೂ ಮಾತನಾಡಲಿಲ್ಲ. ಅದರ ಬಗ್ಗೆ ಯೋಚಿಸಲೂ ಇಲ್ಲ. ಇದೆಲ್ಲವೂ ಮುಗಿದು ಹೋದ ಅಧ್ಯಾಯ ಎಂದು ಅಂದುಕೊಂಡಳು. ಅವಳ ಕಣ್ಣುಗಳು ಟೇಬಲ್ ಆ ಕಡೆ ಕುಳಿತಿರುವ ಒಬ್ಬ ವ್ಯಕ್ತಿಯ ಮೇಲೆ ಬಿದ್ದವು. ಅವನ ಹೆಸರು ಸಾಗರ್. ಅವನನ್ನು ಇದಕ್ಕೆ ಮುಂಚೆ ಒಂದು ಬಿಸ್ನೆಸ್ ಮೀಟಿಂಗ್ನಲ್ಲಿ ನೋಡಿರುತ್ತಾಳೆ. ಅವನು ತುಂಬ ಆತ್ಮವಿಶ್ವಾಸದಿಂದ ಕೂಡಿರುವಂತಹ ವ್ಯಕ್ತಿ. ಹೆಣ್ಣು ಮಕ್ಕಳನ್ನು ತುಂಬ ಗೌರವಿಸುತ್ತಿದ್ದ. ಅವಳಿಗೆ ಅವನ ಗುಣ ಸ್ವಭಾವ ತುಂಬ ಇಷ್ಟವಾದವು. ಹೊಸ ಆರಂಭಕ್ಕಾಗಿ ಹಳೆಯವನ್ನು ಬಿಟ್ಟು ಮುಂದೆ ಸಾಗಬೇಕು. ನನ್ನ ಜೀವನವನ್ನು ನನ್ನ ಆತ್ಮಗೌರವದಿಂದ, ಅಭಿಮಾನದಿಂದ ಬದುಕಬೇಕು ಎಂದುಕೊಂಡಳು. ಇನ್ನು ಮೇಲೆ ಒಬ್ಬರ ಕೆಳಗೆ ಕಡಿಮೆಯಾಗಿ ಇರುವ ಅವಶ್ಯಕತೆ ನನಗಿಲ್ಲ.
ಅವಳ ಜಯವನ್ನು ನೋಡಿ ಅಸೂಯೆ ಪಟ್ಟುಕೊಳ್ಳುವ ಜನರ ಮಧ್ಯೆ ಅವಳನ್ನು ಅವಮಾನಿಸುವ, ಅವಳನ್ನು ಕೀಳಾಗಿ ನೋಡುವ, ಅವಳೇನೋ ತಪ್ಪು ಮಾಡಿದಳು ಎನ್ನುವಂತೆ ತೋರಿಸುವ ಜನರ ಮಧ್ಯೆ ಅವಳು ಇರಬೇಕಾದ ಅವಶ್ಯಕತೆ ಇಲ್ಲ. ಅವಳ ಮುಂದಿನ ಜೀವನವನ್ನು ತುಂಬ ಯೋಚಿಸಿ ನಿಧಾನವಾಗಿ ಹೆಜ್ಜೆ ಇಟ್ಟು ಸಾಗಬೇಕೆಂದು ತೀರ್ಮಾನ ಮಾಡಿದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಚಿಕ್ಕ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಈ ಸ್ಟೋರಿ ಹೇಗೆ ಅನಿಸಿತು ಅಂತ ಹೇಳಿ ಒಂದು ಕಾಮೆಂಟಲ್ಲಿ ತಿಳಿಸಿಕೊಡಿ. Thank you, ಧನ್ಯವಾದಗಳು.